ಹಲೋ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ Kalpataru namma mane adugeಗೆ. ಇವತ್ತೊಂದು ಮಾವಿನಕಾಯ್ದು ರವೆ ಉಪ್ಪಿಟ್ಟು ಮಾಡೋದು ತೋರಿಸ್ತೀನಿ. ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಒಂದು ಲೋಟ ರವೆ ತೊಗೊಂಡಿದ್ದೀನಿ, ಬನ್ಸಿ ರವೆ. ನೆಕ್ಸ್ಟು ಒಂದು ಮಾವಿನಕಾಯಿ ತುರಿದು ತೆಗೆದಿಟ್ಕೊಂಡಿದ್ದೀನಿ, ತೋತಾಪುರಿ ಮಾವಿನಕಾಯಿ. ನೆಕ್ಸ್ಟ್ ಒಂದು 4-5 ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ತೊಗೊಂಡಿದ್ದೀನಿ. ಆಮೇಲೆ ಒಂದೆರಡು ಈರುಳ್ಳಿ ಸಣ್ಣಗೆ ಹೆಚ್ಚಿರೋದು ಈರುಳ್ಳಿ ಮತ್ತು ತೆಂಗಿನ ತುರಿ, ಕಡಲೆಬೇಳೆ ಒಂದೆರಡು ಸ್ಪೂನು, ಉದ್ದಿನಬೇಳೆ ಒಂದೆರಡು ಸ್ಪೂನು, ಆಮೇಲೆ ಈರುಳ್ಳಿ ಒಂದು ಎರಡು ಹೆಚ್ಚಿರೋದು. ಈಗ ಬನ್ನಿ, ಈಗ ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಒಂದು ಪಾತ್ರೆಗೆ ರವೆ ಹಾಕಿ ನಾವು ಹಂಗೇನೆ ಡ್ರೈ ರೋಸ್ಟ್ ಹುರ್ಕೊಂಬಿಡೋಣ. ಫುಲ್ಲು ಚೆನ್ನಾಗಿ ರೋಸ್ಟಾಗಿ ಆಗೋಂಗೆ ರವೆ ಹಾಕಿ ಹುರ್ಕೊಳ್ಳೋಣ ಇವಾಗ. ಬನ್ನಿ, ತುಂಬ ಟೇಸ್ಟಾಗಿರುತ್ತೆ ಮತ್ತು ಇದು ಮಾವಿನಕಾಯಿ ಉಪ್ಪಿಟ್ಟು. ಮತ್ತು ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಎಲ್ಲ ಖಾಲಿಯಾಗಿಬಿಡುತ್ತೆ ಒಂದೇ ಸಲ, ಆ ಥರ ಅಷ್ಟು ಟೇಸ್ಟಾಗಿರುತ್ತೆ ಮಾತ್ರ. ಒಂದು ಮಾವಿನಕಾಯಿ ಸೀಸನಲ್ಲಿ ಮಾಡ್ಕೋಬೋದು. ಮಾವಿನಕಾಯಿ ಸೀಸನ್ ಅಂದರೆ ಮಾವಿನ ಹಣ್ಣು ಬರ್ತಾಯಿದೆ, ಎಲ್ಲ ಮಾವಿನಕಾಯಿ ಇತ್ತು ಸಿಕ್ಕಿತ್ತು, ತೋರಿಸ್ತಾಯಿದ್ದೀನಿ ನಾನು ನಿಮಗೆ. ತೋತಾಪುರಿ ಮಾವಿನಕಾಯಿ ಹಾಕಿ ಮಾಡೋದು. ಒಂದು ತೊಗೊಂಡಿದ್ದೀನಿ ಸಾಕು ಒಂದು ಲೋಟಕ್ಕೆ ರವೆಗೆ. ಈಗ ಚೆನ್ನಾಗಿ ರವೆ ಎಲ್ಲ ಹುರ್ಕೊಳ್ಳೋಣ ಹಿಂಗೆ. ತುಂಬ ಟೇಸ್ಟಾಗಿರುತ್ತೆ ಮಾತ್ರ. ರವೆ ಎಲ್ಲ ಹುರಿದು ಒಂದು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಹಾಗೆಯೇ ಎಲ್ಲ ಚೆನ್ನಾಗಿ ಹುರಿಬೇಕು ಇದನ್ನು ರವೆನ. ಬೆಂಗಳೂರು ರವೆ, ಬನ್ಸಿ ರವೆನೂ ಯೂಸ್ ಮಾಡ್ಕೋಬೋದು. ನಾನು ಇಲ್ಲಿ ಬೆಂಗಳೂರು ರವೆನೇ ಯೂಸ್ ಮಾಡ್ತಾಯಿದ್ದೀನಿ. ಈಗೆಲ್ಲ ತೆಗೆದಿಟ್ಕೊಂಬಿಡೋಣ ಇದು ಸೈಡಿಗೆ. ಪಾತ್ರೆಗೆ ಎಣ್ಣೆ ಒಂದು 4-5 ಸ್ಪೂನ್ ಎಣ್ಣೆ, ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಒಂದೆರಡು ಸ್ಪೂನ್ ತುಪ್ಪನೂ ಹಾಕ್ಕೊಳ್ಳೋದು ಸ್ವಲ್ಪ ಇದಕ್ಕೆ. ಇದ್ರ ಜೊತೆಗೆ ತುಪ್ಪನೂ ಹಾಕ್ಕೊಳ್ಳೋಣ, ಟೇಸ್ಟಾಗಿರುತ್ತೆ. ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಕಾದ ನಂತರ ಸಾಸಿವೆ ಹಾಕ್ಕೊಳ್ಳೋಣ. ಮಕ್ಕಳಿಗೆ ಎಲ್ಲರಿಗೂ ಇಷ್ಟ ಆಗೋದು ಮಾತ್ರ ಇದು. ಮಾವಿನಕಾಯಿ ಅಂದರೆ ಮೊದಲೇ ಬಾಯಲ್ಲಿ ನೀರು ಬರುತ್ತೆ. ಇನ್ನು ಮಾವಿನಕಾಯಿ ಉಪ್ಪಿಟ್ಟು ಮಾಡಿದ್ರೆ ಕೇಳಬೇಕಾ, ಎಲ್ಲ ಖಾಲಿಯಾಗಿಬಿಡತ್ತೆ ಮಾತ್ರ. ಸಾಸಿವೆ ಹಾಕ್ತೀನಿ ಇವಾಗ. ಸಾಸಿವೆ ಹಾಕಿದ ನಂತರ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಹಾಕಿದ್ದೀನಿ ಈಗ. ನೆಕ್ಸ್ಟು ಉದ್ದಿನಬೇಳೆ ಹಾಕ್ತೀನಿ ಈಗ, ಒಂದೆರಡು ಸ್ಪೂನ್ ಉದ್ದಿನಬೇಳೆ. ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಡೋಣ. ಈಗ ಹಾಕಿದ್ರೆ ಚೆನ್ನಾಗಿದಾಗತ್ತೆ, ಎಲ್ಲ ಖಾರ ಬಿಟ್ಕೊಳ್ಳುತ್ತೆ. ನೆಕ್ಸ್ಟ್ ಕರ್ಬೇವಿನ ಸೊಪ್ಪು ಹಾಕ್ತೀನಿ ಇವಾಗ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡೋಣ ಇವಾಗ ಕೆಂಪಗಾಗುವವರೆಗೂ. ಬೇಗ 10 ನಿಮಿಷದಲ್ಲಿ ಆಗ್ಬಿಡತ್ತೆ ಮಾತ್ರ ಇದೆಲ್ಲ ರೆಡಿ ಇಟ್ಕೊಂಬಿಟ್ರೆ ಮಾತ್ರ. ಈಗ ನಾವು ಈರುಳ್ಳಿ ಒಂದೆರಡು ಹೆಚ್ಚಿರೋದು ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕೆಂಪಗಾಗೋವರೆಗೂ ಫ್ರೈ ಮಾಡಿಕೊಂಡು ಚೂರು ಅರಿಶಿನ ಹಾಕಬೇಕು.
ಚೆನ್ನಾಗಿ ಬಾಡಿಸ್ಕೊಳ್ಳೋಣ ಈರುಳ್ಳಿನ ಮಾತ್ರ. ಕೆಂಪಗಾಗೋವರೆಗೂ ಬಾಡಿಸ್ಕೊಂಡು ಈಗ ಒಂಚೂರು ಅರಿಶಿನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಇವಾಗ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಇದನ್ನು ಫ್ರೈ ಮಾಡೋಣ, ಸ್ವಲ್ಪ ಮಿಕ್ಸ್ ಆಗಂಗೆ ಚೆನ್ನಾಗೆಲ್ಲ ಬಾಡಿಸ್ಕೊಂಡು ನಾವು ಇದನ್ನು ಮಾವಿನಕಾಯಿ ತುರಿನ ಹಾಕಬೇಕು. ಈಗ ಇದರಲ್ಲಿ ಇನ್ನೇನು ಟೊಮೊಟೊ ಏನು ಬಳಸ್ತಾ ಇಲ್ಲ ಇದಕ್ಕೆ, ಮಾವಿನಕಾಯಿ ತುರಿನೇ ಮೇಯ್ನ್ ಇದಕ್ಕೆ. ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ, ಎಲ್ಲ ಸ್ಕಿಪ್ ಮಾಡ್ದಂಗೆ ನೋಡಿ, ತುಂಬ ಚೆನ್ನಾಗಿದೆ ಮಾತ್ರ. ಮಾವಿನಕಾಯಿ ಹಾಕಿದ್ಮೇಲೆ ಇದು ಚೆನ್ನಾಗಿ ಇದಾಗಬೇಕು, ಎಲ್ಲ ಎಣ್ಣೆ ಬಿಟ್ಕೊಳ್ಳೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡಬೇಕು ಇದನ್ನು. ಮಾವಿನಕಾಯಿ ಹಾಕಿದ್ಮೇಲೆ ನಂತರ ಎಲ್ಲ ಫುಲ್ ನೀರಿನ ಅಂಶ ಎಲ್ಲ ಹೋಗಬೇಕು, ಡ್ರೈ ಆಗಬೇಕೆಲ್ಲ, ಎಣ್ಣೆ ತೇಲ್ ಬರಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡಬೇಕು. ಆವಾಗ ಚೆನ್ನಾಗಿರುತ್ತೆ ಮಾವಿನಕಾಯಿ ಉಪ್ಪಿಟ್ಟು. ಚೆನ್ನಾಗಿ ಹಿಂಗೆ ಬಾಡಿಸ್ಕೊಳ್ಳೋಣ, ಎಲ್ಲ ಡ್ರೈ ಆಗಬೇಕು ಮಾತ್ರ, ಎಣ್ಣೆ ಎಲ್ಲ ತೇಲ್ಬೇಕು ಹಂಗೇನೆ, ಆ ಥರ ಅಲ್ಲಿವರೆಗೂ ನಾವು ಬಾಡಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಫ್ರೈ ಆದ ನಂತರ ನಾವು ಇದಕ್ಕೆ ನೀರು, ನಾವು ಒಂದು ಲೋಟ ರವೆಗೆ 1.5 ಲೋಟ ನೀರು ಹಾಕ್ಕೋಬೇಕಾಗತ್ತೆ ಇದಕ್ಕೆ. ನೋಡಿ, ಎಲ್ಲ ಚೆನ್ನಾಗಿ ಎಣ್ಣೆ ತೇಲ್ ಬಿಟ್ಕೊಳ್ಳೋ ತನಕ ಹಿಂಗೆ ಚೆನ್ನಾಗಿ ಫ್ರೈ ಆಗಬೇಕು, ನಾವು ಮಾಡಿಸ್ಬೇಕಿದು. ಇಲ್ಲಿಗ ಚೆನ್ನಾಗಿರುತ್ತೆ ಅವಾಗ. ಈಗ ಒಂಚೂರು ಶುಂಠಿ ಹಾಕ್ತಿದ್ದೀನಿ, ಹಸಿ ಶುಂಠಿನ. ಅದು ಚೆನ್ನಾಗಿರುತ್ತೆ, ಹಸಿ ಶುಂಠಿ ಹಾಕಿದ್ರೆ ಚೆನ್ನಾಗಿರ್ತದೆ ಉಪ್ಪಿಟ್ಟಿಗೆ. ಈಗೆಲ್ಲ ನೋಡಿ ಚೆನ್ನಾಗಿ ಎಣ್ಣೆ ಬಿಟ್ಕೊತೆಲ್ಲ. ಹಸಿ ಶುಂಠಿ ಹಾಕಿದ ನಂತರ ಈಗೆಲ್ಲ ಚೆನ್ನಾಗಿದಾಯಿತು, ಫ್ರೈ ಆಯಿತು, ಎಣ್ಣೆ ಎಲ್ಲ ಬಿಟ್ಕೊಳ್ತಿವಾಗ. ಅಲ್ಲಿ ತನಕ ಬಾಡಿಸ್ಬೇಕದು ಮಾವಿನಕಾಯಿ ಉಪ್ಪಿಟ್ಟು ಮಾತ್ರ, ಆವಾಗ ಟೇಸ್ಟ್ ಆಗುತ್ತೆ ಅವಾಗ. ಈಗ ನಾವು ಇದಕ್ಕೆ ನೀರು ಸೇರಿಸೋಣ. ನಾವೀಗ ಚೆನ್ನಾಗಿದಾಗಿ ನೋಡ್ರೆ 1.5 ಲೋಟ ನೀರು ಹಾಕ್ತೀನಿ. ಈಗ ಒಂದು ಲೋಟ ಅಕ್ಕಿ ಸಾರಿ ರವೆ ತೊಗೊಂಡಿರೋದಕ್ಕೆ 1.5 ಲೋಟ ನೀರು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡೋಣ. ಉಪ್ಪೆಲ್ಲ ಹಾಕಿದೆ, ಮತ್ತೇನು ಹಾಕೋದು ಬೇಡ. ಈಗ ತಟ್ಟೆ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಕುದಿಯೋಕ್ಕೆ ಬಿಟ್ಬಿಡೋಣ, ನೀರು ಕುದಿಯೋಕ್ಕೆ. ಹಿಂಗೆ ನೀರು ಕುದೀತಾ ಇದೆ ಇವಾಗ. ಈಗ ನಾವು ರವೆ ಹುರಿದಿಟ್ಕೊಂಡಿರ್ತೀವಲ್ಲ, ಆ ರವೆನ ಸೇರಿಸೋಣ ಇದಕ್ಕೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸೋಣ, ಗಂಟಾಗ್ದಂಗೆ. ಎಲ್ಲ ರೆಡಿ ಆಯ್ತು ಈಗ. ಈಗ ನಾವು ಮೇಲೆ ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ ಹಾಕಿ 1-2 ನಿಮಿಷ ಮುಚ್ಚೋಣ.
ಅರಳಬೇಕಲ್ವ ರವೆ, ಅದಕ್ಕೆ ಮುಚ್ಚಿ ಇಡೋಣ ಒಂದು 2 ನಿಮಿಷ. ಈಗ ತೆಗಿಯೋಣ. ನೋಡಿ, ಸೂಪರಾಗಿದೆ ರವೆ ಉಪ್ಪಿಟ್ಟು, ಮಾವಿನಕಾಯಿ ಉಪ್ಪಿಟ್ಟು ತುಂಬ ಟೇಸ್ಟಿಯಾಗಿರತ್ತೆ ಮಾತ್ರ. ಬೇರೆ ಥರ ಉಪ್ಪಿಟ್ಟಿಗಿಂತ ಡಿಫ್ರೆಂಟಾಗಿರತ್ತೆ ಮಾತ್ರ ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ, ತುಂಬ ಚೆನ್ನಾಗಿದೆ, ಟೇಸ್ಟು ಚೆನ್ನಾಗಿದೆ. ನಾವು ಮಾಡಿ ತಿಂದು ನೋಡಿದ್ಮೇಲೆ ನಾವು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರತ್ತೆ ಮಾತ್ರ. ಖಂಡಿತ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. Kalpataru ನಮ್ಮ ಮಾಡಿ ಆ ಮನೆ ಅಡುಗೆನ ಯಾವಾಗಲೂ ನೋಡ್ತಾಯಿರಿ. ತುಂಬ ಚೆನ್ನಾಗಿದೆ, ಮಾಡ್ಕೊಳ್ಳಿ ಖಂಡಿತ. ನೋಡಿ, ತುಂಬ ಚೆನ್ನಾಗಿದೆ ಟೇಸ್ಟ್ ಮಾವಿನಕಾಯ್ದು ಉಪ್ಪಿಟ್ಟು. ಓಕೆನಾ? ಬಾಯ್, ಎಲ್ಲ ಚೆನ್ನಾಗಿರಿ. ಓಕೆ, ಬಾಯ್.